ದಿವಸನ ಆಚರಣೆ ಮಾಡೋಣ್ರಿ. ಆ್ಯಕ್ಚುಲಿ ದಾದಿ ಶರೀರ್ ಬಿಟ್ಟಿದ್ದು ಆರು ಮೇ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ. ಸೊ ಇವತ್ತು ದಾದಿಯವರದು ಮೂರನೇ ದಿನದ ಸ್ಮೃತಿ, ಮೂರನೇ ವರ್ಷದ ಸ್ಮೃತಿ ದಿನವನ್ನ ನಾವು ಆಚರಣೆ ಮಾಡೋಣ್ರಿ. ಎಲ್ಲರಿಗೂ ಗೊತ್ತಿರಬೇಕು ಮತ್ತು ಇಶು ದಾದಿನ ಎಲ್ಲರೂ ನೋಡಿರ್ಬೇಕು. ಯಾರ್ಯಾರು ನೋಡಿರಿ ಇಶು ದಾದಿನ? ಹ್ಮ್ ಇಶು ದಾದಿ ನೋಡ್ರಿ ಅಂದ್ರೆ ಈಗ ರೀಸೆಂಟಾಗಿ ಕೊರೋನಾ ಟೈಮ್ದಲ್ಲಿ ಅವರು ಶರೀರ್ ಬಿಟ್ಟಿದ್ದಾರೆ. ಇಶು ದಾದಿ ಅವ್ರಿ ಎಂಟು ವರ್ಷದಲ್ಲೇ ಬಾಬಾನ ಮನೆಗೆ ಬಂದ್ರು. ಎಂಟು ವರ್ಷದಲ್ಲಿದ್ದಾಗನ ಬಾಬಾನ ಮನೆಗೆ ಬಂದ್ರು. ಅವ್ರದ್ದು ವಿಶೇಷತೆ ಸೌಭಾಗ್ಯ ಅವ್ರದ್ದು ಏನಿತ್ತಂದ್ರೆ ಬ್ರಹ್ಮ ಬಾಬಾನ ಜೊತೆ ಇರುವಂಥ ಸೌಭಾಗ್ಯ ಅವ್ರಿಗೆ ಸಿಕ್ಕೈತ್ರಿ. ಎಂಬತ್ತು ಪರ್ಸೆಂಟ್ ಅವ್ರ ಪೂರ ಟೈಮ್ ಬ್ರಹ್ಮ ಬಾಬಾನ ಜೊತೆನೇ ಇರ್ತಿದ್ರು. ಪೂರ ಇಡೀ ದಿನದ ಎಂಬತ್ತು ಪರ್ಸೆಂಟ್ ಎಂಬತ್ತು ಪರ್ಸೆಂಟ್ ಅಲ್ಲ ದಾದಿ ಅವ್ರ ಜೊತೆನೇ ಇರ್ತಿದ್ರು. ಯಾಕೆ ಅವ್ರ ಜೊತೆ ಇರ್ತಿದ್ರು ಅಂದ್ರೆ ಅವ್ರ ಲೆಟರ್ ಬ್ರಹ್ಮ ಬಾಬಾ ಏನ್ ಲೆಟರ್ ಬರೀತಿದ್ರಲ್ರಿ, ಬ್ರಹ್ಮ ಬಾಬಾ ಸಿಂಧಿ ಭಾಷೆನೇ ಬರೀತಿದ್ರು, ದಾದಿಗೆ ಹಿಂದಿ ಬರ್ತಿತ್ತು. ಈಗ ಮೊದಲ ನಾವು ಹೆಂಗ್ ಬಾಬಾ ಹೇಳ್ತಾರೆ ನೋಡ್ರಿ ಮುರಳಿ, ನೀವ್ ಏನ ಮಾಡ್ರು ನಂಗೆ ಸಮಾಚಾರ ಕೊಡ್ರಿ ಅಂತ. ಎಲ್ಲಾರು ಹೆಂಗ್ ಸಮಾಚಾರ ಕೊಡ್ತಿದ್ರಿ? ಲೆಟರ್ ಮೂಲಕ ಸಮಾಚಾರ ಇತ್ರಿ. ಮೊದಲೆಲ್ಲ ಪೋಸ್ಟ್ ಎಲ್ಲ ಎಲ್ಲ ಮಾಡ್ತಿದ್ರಿ. ಅವಾಗ ಏನೋ ಹಿಂಗ್ ಫೋನ್ ಮಾಡಿ ಅಥವಾ ಹೋಗಿ ಅಲ್ಲಿ ಭೇಟಿ ಆಗುವಂಥದ್ದು, ಯಾಕಂದ್ರೆ ದೂರ ಬಾಳ್ರಿ, ಅದಕ್ಕೆ ಲೆಟರ್ ಕಳ್ಸಿದ್ರು. ಅವಾಗ ಲೆಟರ್ ಕಳ್ಸಿದಾಗ ರಿಟರ್ನ್ ಆಗಿ ಬಾಬಾ ಪ್ರತಿ ಬಾಬನ್ ಬ್ರಹ್ಮ ಬಾಬಾನ್ ಒಂದ್ ಕೆಲಸ, ಈ ನಮ್ಮನ್ನು ಹೆಂಗೆ ಎಲ್ಲಾರ್ದು ಜವಾಬ್ದಾರಿ ಐತಲ್ಲ, ಬ್ರಹ್ಮ ಬಾಬಾಂದು ಒಂದ್ ಜವಾಬ್ದಾರಿ ಐತಿ. ಏನಂದ್ರ ಬಂದಿರುವಂತಹ ಆತ್ಮಗಳು ಯಾರ್ಯಾರ ಕಳ್ಸಿರ್ತಾರೋ ಲೆಟರ್ ಅನ್ನ, ಅದನ್ನ ಆನ್ಸರ್ ಬರೆಯೋದು ಬ್ರಹ್ಮ ಬಾಬನ್ ಕೆಲಸ. ಏನೇನ್ ಮಕ್ಕಳ ನೆನಪು ಪ್ರೀತಿ ಹೆಂಗ್ ಅದಾರು, ಏನೇನ್ ಚಾಟ್ ಹೆಂಗ್ ನಡ್ದೈತಿ, ಪುರುಷಾರ್ಥ ಹೆಂಗ್ ನಡ್ದೈತಿ, ಏನ್ ಸಮಸ್ಯೆ ಬಂದೈತಿ, ಅದಕ್ಕೆಲ್ಲ ಆನ್ಸರ್ ಯಾರು ಕೊಡ್ತಿದ್ರು ಅಂದ್ರೆ ಬ್ರಹ್ಮ ಬಾಬಾ ಕೊಡ್ತಿದ್ರು. ಅದನ್ನ ಹೆಂಗ್ ಬರೀತಿದ್ರು ಅಂದ್ರೆ ಬ್ರಹ್ಮ ಬಾಬಾ ರೆಡ್ ಲೆಟರ್ಲೆ ಬರೀತಿದ್ರು, ಕೆಂಪು ಲೆಟರ್ಲೆ ಬರೀತಿದ್ರು, ಬ್ಲಾಕ್ ಲೆಟರ್ಲೆ ಬರೀತಿದ್ರು. ಅದನ್ನ ಟ್ರಾನ್ಸ್ಲೇಟ್ ಮಾಡಿ ಹಿಂದಿ ಒಳಗ ಇಶು ದಾದಿ ಓದ್ತಿದ್ರು. ಮತ್ತೆ ದಾದಿ ವಿಶೇಷತೆ ಏನಂದ್ರೆ ದಾದಿ ಬಂದಿರುವಂತ ಎಲ್ಲಾ ಲೆಟರ್ಗಳನ್ನ ಓದ್ತಿದ್ರಿ. ಆ ಲೆಟರ್ನ್ಯಾಗ ಆ ತಪ್ಪುಗಳನ್ನು ಮಾಡಿರ್ತೇವೆ, ಆ ಲೆಟರ್ನ್ಯಾಗ ಇರ್ತಿದ್ರು. ಯಾರ್ಯಾರು ಏನೇನ್ ತಪ್ಪು ಮಾಡಿರ್ತಾರೋ, ಯಾರ್ಯಾರು ಏನೇನು ವಿಕಾರನ್ಯಾಗ ಬಿದ್ದಿರ್ತಾರೋ, ಯಾರ್ಯಾರ್ದು ಏನೇನು ಊಟದ ನಿಯಮ ತಪ್ಪಿರ್ತೈತಿ, ಯಾರ್ಯಾರು ಏನೇನ್ ಗಡ್ಬಡ್ ಮಾಡಿರ್ತಾರೋ, ಅಥವಾ ಅವ್ರದ್ದು ಇವ್ರದ್ದು ಹೇಳಿ ಏನೇನೋ ಮಾಡಿರ್ತಾರೋ. ಬಾಬಾ ಹೇಳ್ತಾನ ಸಚ್ ಸಚ್ ಬತಾವು ಅಂತ ಹೇಳಿ, ಮತ್ತೆ ಎಲ್ಲಾರ ಮಕ್ಳು ಸಚ್ ಸಚ್ ಬರೋದ ಲೆಟರ್ ಕಳಿಸಿದ್ರು. ಆದ್ರೆ ಬ್ರಹ್ಮ ಬಾಬಾ ನೋಡ್ರಿ ಅಂತ ಯೋಗ್ಯ ಪಾತ್ರವನ್ನ ದಾದಿನ್ ಚೂಸ್ ಮಾಡಿದ್ರಿ, ದಾದಿ ಇಶು ದಾದಿನ. ಅಂದ್ರೆ ಈ ಮಗುನ್ಗೂ ನೋಡ್ರಿ, ಬೇರೆಯವ್ರದ್ದು ತಪ್ಪನ್ನ ಈ ಮಗು ಓದ್ ಅಂತ ಹೇಳಿ ಕೊಟ್ಟಾನಂದ್ರ ಅವಕಾಶ, ಈ ಮಗು ಎಟ್ರ ಸತ್ತಿರ್ಬೇಕ್ರಿ, ಆಜ್ಞಾಕಾರಿ ಇರ್ಬೇಕ್ರಿ. ಯೋಚನೆ ಮಾಡ್ರಿ ನೀವು. ಬೇರೆಯವ್ರದ್ದು ಅವಗುಣಗಳನ್ನ ಲೆಟರ್ನ್ಯಾಗ ಓದ್ಬೇಕಂದ್ರ ಅವ್ರು ಚಾನ್ಸ್ ಕೊಟ್ಟಾರಂದ್ರ ಅವ್ರು ಎಷ್ಟು ಬ್ರಹ್ಮ ಬಾಬನ್ ಜೊತೆ ಆಜ್ಞಾಕಾರಿ ಇದ್ರು. ದಾದಿ ಹೇಳ್ತಿದ್ರಂತ ಓದ್ ಏನ್ ಬರ್ದಾರು ಅಂತ ಹೇಳಿ ದಾದಿ ಓದ್ ಹೇಳ್ತಿದ್ರಂತ. ಆಮೇಲೆ ರಿಟರ್ನ್ ಆಗ ಆನ್ಸರು ಬರಿ ಅಂತ ಹೇಳ್ತಿದ್ರು. ಖರೆ ದಾದಿದ ಇನ್ನೊಂದು ವಿಶೇಷತೆ ಏನಂದ್ರಿ, ದಾದಿ ಸಮಾವೇಶ ಮಾಡಿಕೊಳ್ಳುವಂತ ಶಕ್ತಿ ಸಿಕ್ಕಾಪಟ್ಟಿರಿ.
ಏನ್ರಿ ಯಾರ್ದ್ರ ಅವಗುಣಗಳನ್ನ ಲೆಟರ್ನಾಗ ಬರ್ತಿತ್ತಲ್ರಿ, ಒಬ್ರ ಮುಂದೆ ಹೇಳ್ತಿರ್ಲಿಲ್ಲ ಅಂತ, ಪಿಟ್ ಅಂತಿರ್ಲಿಲ್ಲ ಅಂತ. ದಾದಿ ಇಷ್ಟು ಗಂಭೀರ ಅಂದ್ರ ಗಂಭೀರ ಅಂದ್ರೆ ಗಂಭೀರ ರೀ. ನ್ಯಾರ ನೀವು ನಾಲ್ಕು ಮಾತಾಡಿದ್ರ ಅದು ಒಂದ ಆನ್ಸರ್ ಕೊಡ್ತಿದ್ರ, ನೀವು ನಾಲ್ಕು ಮಾತಾಡ್ತೀರ ಅಂತಿಕೋರಿ, ಅವ್ರು ಒಂದ ಆನ್ಸರ್ ಕೊಡ್ತಿದ್ರ. ಅಷ್ಟು ಭಿನ್ನ, ಅಷ್ಟು ಗಂಭೀರ ರೀ. ಯಾರಿಗೂ ಮತ್ತೆ ಅವ್ರು ಏನು ಓದಿರ್ತಾರಲ್ಲ ಅದನ್ನ ಹೋಗಿ ಮತ್ತೊಬ್ರಿಗೆ ಹೇಳ್ತಿರ್ಲಿಲ್ಲ ಅಂತ, ಒಟ್ಟು ಮತ್ತೊಬ್ರಿಗೆ ಪಿಟ್ ಅಂತಿರ್ಲಿಲ್ಲ. ಈಗ ನೋಡ್ರಿ, ನಂಗೆ ಸಮಾಚಾರ ಗೊತ್ತೈತಿ ಈ ಸೆಂಟರ್ನಾಗ ಹಿಂಗ್ ಗಡ್ಬಡ್ ನಡ್ದೈತೆ ಅಂತ ಹೇಳಿ ಬಾಯಿ ಮುಚ್ಕೊಂಡ್ ಕುಂಡಿರ್ತೀವ್ರಿ ನಾವು. ನಾವು ಮತ್ತವ್ರಿಗೆ ಹೇಳ್ತೇವೆ, ನಾನು ನಿಂಗೆ ಹೇಳತ್ತೇನೆ, ನೀನು ಯಾರು ಹೇಳ್ಬೇಡ. ಆಮೇಲೆ ಅವರು ಹೇಳ್ತಾರೆ, ಅವ್ರು ಯಾರಿಗೆ ಗೊತ್ತಿರ್ತಾರಲ್ಲ, ಅವ್ರು ಯಾರಿಗೆ ಗೊತ್ತಿರ್ತಾರೆ ಅವ್ರು ಅವ್ರಿಗೂ ಹೇಳ್ತಾರೆ, ನೀ ನಾನು ನಿನಗೆ ಹೇಳ್ತೇನೆ, ನೀನು ಯಾರಿಗೂ ಹೇಳ್ಬೇಡ, ಮತ್ತೆ ಹೋಗಿ ಅಲ್ಲೇ ಬಂದಿರ್ತಾರೆ. ಖರೆ ದಾದಿತು ಇಷ್ಟು ಸಮಾವೇಶ ಶಕ್ತಿ ಇತ್ತಲ್ರಿ, ಎಲ್ಲಾನು ಹೊಟ್ಟೆ ಹಾಕೋತಿದ್ರಂತ. ಮತ್ ಬ್ರಹ್ಮ ಬಾಬಾನ್ ಭೇಟಿ ಆಗ ಬರ್ತಿದ್ರಲ್ರಿ ಯಾರು, ದಾದಿ ಅಲ್ಲೇ ಕೂತಿರ್ತಿದ್ರಂತ, ದಾದಿ ಅವ್ರ ಬಾಜುಕ ಕೂತಿರ್ತಿದ್ರಂತ. ಯಾರು ಒಂಚೂರು ಅನ್ಕೋತಿರ್ಲಿಲ್ಲ ಅಂದ್ರೆ ಇವ್ರ ಮುಂದೆ ಹೇಳ್ಕೋಬೋದು ಇಲ್ಲೋ, ಇವ್ರ ಮುಂದೆ ಹೇಳ್ಕೊಂಡ್ರೆ ಮತ್ ಯಾರ ಮುಂದೆ ಹೇಳ್ತಾರೇನೋ, ಯಾರು ಯೋಚನೆ ಮಾಡ್ತಿರ್ಲಿಲ್ಲ. ಎಲ್ಲರಿಗೂ ಗೊತ್ತಿತ್ತಂತೆ ಇಶು ದಾದಿ ಅಂದ್ರೆ ಸಮಾವೇಶೀಕರಣಕ್ಕೆ ಸಾಗರ್ ಹೇ, ಎಲ್ಲಾರನ್ನೂ ಹೊಟ್ಟೆ ಹಾಕೋತಾರ, ಯಾರ ಮುಂದೆ ಪಿಟ್ಟು ಬಿಡಂಗಿಲ್ಲ ಅಂತ ಹೇಳಿ ಎಲ್ಲಾರು ನಿಶ್ ಏನ್ರಿ ಅಕ್ಕ ಒಟ್ಟು ಮನಸ್ಸಿಗೆ ಒಳಗೆ ಇಟ್ಕೊಲಾರ್ದೆ ಎಲ್ಲಾರ ಮುಂದೆ ಏನ್ ಮಾಡ್ಬಿಡ್ತಿದ್ರಂತೆ ಹೇಳ್ಬಿಡ್ತಿದ್ರಂತೆ. ದಾದಿದ ಇದು ವಿಶೇಷತೆ. ಅಕ್ಕ ಬ್ರಹ್ಮ ಬಾಬಾನ್ ಜೊತೆ ಎಂಬತ್ ಒಂದ್ಸಲ ಬ್ರಹ್ಮ ಬಾಬಾ ಬಾಂಬೆಗೆ ಹೋಗಿದ್ರಂತೆ, ದಾದಿನ ಬಿಟ್ಟು ಹೋಗಿದ್ರಂತೆ, ಇನ್ನ ಯಾರ್ಯಾರನ್ನೋ ಕರ್ಕೊಂಡು ಹೋಗಿದ್ರಂತೆ. ನಾಲ್ಕು ದಿವಸ ಆಗಿತ್ತಿಲ್ಲೋ ಬ್ರಹ್ಮ ಬಾಬಾ ಹೇಳಿದ್ರಂತೆ, ನನ್ನ ಮಗಳ ಸ್ವರ್ಗ ಹೋಗ್ತೈತೆ, ನಾ ಇಲ್ಲಂದ್ರ ಕರ್ಕೊಂಬಾಕಿ, ಯಾಕಂದ್ರೆ ನಾ ಎಂಬತ್ ಪರ್ಸೆಂಟ್ ಜೊತೆ ನನ್ ಜೊತೆನೇ ಇರ್ತಾ ಆಕಿ, ಅದು ಕರ್ಕೊಂಡ್ ಬಂದ್ಬಿಡತ್ತ ಅಂತಿದ್ರು. ಅಷ್ಟು ಬ್ರಹ್ಮ ಬಾಬಾ ಸೇತ್ ಅವ್ರನ್ನ ಪ್ರೀತಿ ಮಾಡ್ತಿದ್ರು ನೋಡ್ರಿ. ಮತ್ ಇನ್ನೊಂದು ವಿಶೇಷತೆ ದಾದಿ ಅಕೌಂಟ್ನಾಗ ದಾದಿದ್ ಏನ್ ಲೀಡಿಂಗ್ ಶಿಪ್ ಇತ್ತಂದ್ರ ಪೂರ ಯಜ್ಞದ ಅಕೌಂಟ್ ಅನ್ನ ದಾದಿ ಸಂಪಾದನೆ ಮಾಡ್ತಿದ್ರು. ನಮ್ ಈ ಮಾಡ್ತಿದ್ರು ಒಂದೊಂದು ಪೈಸನು ಹೆಚ್ಚು ಕಮ್ಮಿ ಆಗ್ತಿರ್ಲಿಲ್ಲ ದಾದಿ. ಅದಕ್ಕೆ ದಾದಿಗೆ ಬಾಬಾ ಕರೀತಿ, ಮಮ್ಮ ಬಾಬಾ ಕರೀತಿದ್ರ ಮನಿ ಪ್ಲಾಂಟ್ ಹೇತ್. ದಾದಿ ಅವ್ರಿಗೆಲ್ಲ ಅವ್ರಿಗೆ ಏನ್ ಕರೀತಿದ್ರಿ, ಮನಿ ಪ್ಲಾಂಟ್ ಹೇಳ್ತಾರೆ. ಖಜಾನ ಎಲ್ಲ ದುಡ್ಡಿನ ಖಜಾನ ಯಾರ ಕಡೆ ಐತ್ರಿ? ಇಶು ದಾದಿಗೆ ಒಂದ್ ರೂಪಾಯಿ ತಗೋಬೇಕಂದ್ರೆ ಇಶು ದಾದಿ ಕಡೆಯಿಂದ ಕೇಳಿ ತಗೋಬೇಕ್ರಿ. ಪೂರ ಭಂಡಾರದ ಮಾಲಕ್ ಯಾರಿದ್ರಿ? ಬಾಬಾ ಯಾರಿಗೆ ಒಪ್ಪಿಸ್ಬಿಟ್ರಿ? ತಂದು ಎಲ್ಲ ಆಸ್ತಿನ ಯಾರಿಗೆ ಒಪ್ಪಿಸ್ಬಿಟ್ರಿ? ಎಂಟು ಜನರ ಮಾತೆಯನ್ನ ಮತ್ತೆ ಯಜ್ಞವನ್ನ ಅಕೌಂಟ್ ಅನ್ನ ನೋಡ್ಲಿ ನೋಡ್ಕೊಳಿಕ್ಕೆ ಇಶು ದಾದಿಗೆ ಏನ್ ಮಾಡ್ಬಿಟ್ರಂತ್ರಿ, ಒಪ್ಪಿಸ್ಬಿಟ್ರಂತ್ರಿ. ದಾದಿ ಹೆಂಗಿದ್ರಂತ ದಾದಿ ಮತ್ತೆ ಈಗ ಏನೋ ಅಕೌಂಟ್ನಾಗ ನಡೀತೈತ್ರಿ. ಈಗ ನೋಡ್ರಿ, ಈಗ ಯಾರೋ ಬಂದು ನಂಗೆ ಭಂಡಾರ ಕೊಡ್ತೀರಿ, ಭಂಡಾರ ಕೊಟ್ರು ನಾ ಮಾಲಕ್ ಅದೇನಿ, ನಾ ಹೆಂಗ್ ಬೇಕಾದ್ರೆ ಯೂಸ್ ಮಾಡು. ಹ್ಮ್ ಹ್ಮ್ ಈ ಭಂಡಾರ ಬತ್ತಿಲ್ಲೋ ಅವ್ರ ಜೊತೆ ಇರುವಂತ ಬ್ರಾಹ್ಮಿಣಿ ಯಾರು ಕವಿತಾ ಬೇಂಜಿ ಅಂತಿದ್ರಲ್ರಿ, ಅವ್ರು ಹೇಳ್ತಿದ್ರು ನಡಿ ಪಟ್ನ ಹೋಗುನ್ ನಡಿ ಆಫೀಸ್, ಪಟ್ನ ಆಫೀಸ್ ಹೋಗುನ್ ಬಾ ಅಂತ ಹೇಳಿ. ಇಲ್ಲ ಇಲ್ಲ ಆಮೇಲೆ ಹೋಗುನ್ರಿ ದಾದಿ ಅಂತಿದ್ರ, ಇಲ್ಲ ಮೊದಲು ಆಫೀಸ್ಗೆ ಹೋಗೋನು, ಭಂಡಾರ ಹೋಗಿ ಜಮಾ ಮಾಡೋನು, ನನ್ನ ಕಡೆ ಒಂದ್ ರೂಪಾಯಿ ಉಳಿಬಾರ್ದ. ಅಷ್ಟು ದಾದಿ ಏನ್ ಮಾಡಿ ಲೆಕ್ಕ ಮಾಡ್ತಿದ್ರು. ಒಂದು ಸಲ ಕವಿತಾ ಬೇಂಜಿ ಅಲ್ಮಾರಿಯನ್ನ ಒರ್ಸಾತಿದ್ರತ್ರಿ, ತಮ್ಮ ರೂಮ್ ಅಲ್ಮಾರಿಯನ್ನ ಒರ್ಸಾತಿದ್ರು. ಒರ್ಸ್ಬೇಕಾದ್ರೂ ಒಂದ್ ರೂಪಾಯಿ ಸಿಗ್ತದೆ, ದಾದಿ ಏಕ್ ರೂಪಾಯಿ ಮಿಲ್ಲ. ಆಮೇಲೆ ಅವ್ರ ದಾದಿ ನೋಡ್ಕೊಳ್ಳೆ, ಏ ಮೇರೆ ಅಲ್ಮಾರಿ ಸೆ ಮಿಲಾ, ಇದು ನನ್ನ ಅಲ್ಮಾರಿ ಹೋಗಿ ಸಿಕ್ತು, ವಂಡ್ರೆ ಹೇ ವಂಡ್ರೆ ಹೇ ಅನ್ನೋರತ್ರಿ. ಇದು ನನ್ನ ಅಲ್ಮಾರಿ ಹೋಗಿ ಸಿಕ್ತು, ಹೆಂಗ್ ಉಳಿತಿದ ಇದು, ನನ್ನ ಕಡೆ ಹೆಂಗ್ ಉಳಿತಿದ? ಆಗ ತಗೊಂಡ್ರತ್ತ, ತಗೊಂಡ್ ಹೋಗಿ ಅಕೌಂಟ್ ಆಫೀಸ್ನಾಗ ಹೋದ್ರತ್ತ. ಹೋಗಿ ಗೋಕುಲ್, ಏ ಗೋಕುಲ್, ಅಲ್ಲಿ ಗೋಕುಲ್ ಬಾಯ್ ಅಂತ ಅದಾರ್ರಿ, ಅವ್ರ ಏನ್ ಮಾಡ್ತಾರೆ ಈಗ ಅಕೌಂಟ್ ಅವ್ರ ತೆಳಗಿನವ್ರ ಅವ್ರು ನೋಡ್ಕೋತಾರೆ ಈಗ. ಅವ್ರ ಏ ಗೋಕುಲ್, ಏ ಗೋಕುಲ್ ಬಾಯಲ್ಲಿ ಇದು ಒಂದ್ ರೂಪಾಯಿ ಉಳ್ದೈತಿ. ಆ ಗೋಕುಲ್ ಬಾಯಿ ಹೇಳತ್ರತ್ತ, ದಾದಿ ಏಕಿ ರೂಪಾಯಿ ಏನ, ಒಂದು ರೂಪಾಯಿ ಉಳ್ದೈತಲ್ಲ, ಇಲ್ಲ ಅಂದ್ರೆ ಎಷ್ಟು ಬ್ರಹ್ಮ ಬಾಬಾ ಅವ್ರನ್ನ ಆಜ್ಞಾಕಾರಿ ಪಾಲನೆ ಹೆಂಗ್ ಮಾಡ್ಸಿದ್ರು ನೋಡ್ರಿ, ಹೆಂಗ್ ಅಕ್ಯುರೇಟ್ ಒಂದ್ ರೂಪಾಯಿನೂ ತಮ್ಮ ತಾವು ಇಟ್ಕೊಳ್ಳಿಲ್ಲ. ನಾ ಮಾಲಕ್ ಅದೇನಿ, ಬಾಬಾ ನನಗೆ ಒಪ್ಸಿದ ನಾವು ಹೋಗಿ ಅದನ್ನ ಜಮಾ ಮಾಡ್ರಿ. ಮತ್ತೆ ದಾದಿ ಈಗ ಯಾರೇ ಬರ್ತಿದ್ರಲ್ರಿ, ಈಗ ಯಾರೇ ಕಟ್ಟಿ ಮನೆ ಅಜ್ಜಿರಿ, ಈಗ ಯಾರೇ ಬಂದು ದುಡ್ಡು ಕೊಡ್ತಿದ್ರಲ್ಲ, ಮೊದಲು ಏನ್ ಮಾಡ್ತಿದ್ರಂದ್ರ ಬುಕ್ನ್ಯಾಗ ಬರ್ಕೋತಿದ್ರತ್ರಿ, ಇಷ್ಟು ಬಂದೈತಿ ಎಲ್ಲ ಲೆಕ್ಕಕ್ಕೆ ಲೆಕ್ಕ ಪುಸ್ತಕನಾಗ ಇರ್ತಿತ್ತತ್ರಿ. ಅರ್ಥ ಐತ್ರಿ? ಮತ್ತ ಈ ದಾದಿ ಈ ಯಾರೇ ಎಲ್ಲೋ ಹೋಗ್ಬೇಕಂದ್ರು ದಾದಿಗ ಕೇಳ್ಬೇಕ್ರಿ, ನಮ್ಗೆ ಹಿಂಗ ದುಡ್ಡು ಬೇಕಾಗೈತ್ರಿ ಅಂತ ಹೇಳಿ ದಾದಿಗ ಕೇಳ್ಬೇಕು. ಅವ್ರು ಬಂದ್ ಕೇಳೋರತ್ತ, ದಾದಿ ನನಗೆ ಹಿಂಗ ದುಡ್ಡು ಬೇಕಾಗೈತಿ ಅಂತ ಹೇಳಿ. ಅವಾಗ ಅವ್ರು ಅನ್ನರತ್ತ, ಹಾ ತುಮ್ ತೋ ಬಾಬಾ ಕೆ ಬಚ್ಚೆ ಹೋ ನಾ, ಬಾಬಾ ಕಾ ಧನ್ ಕಾ ಆಪ್ ಅಧಿಕಾರಿ ಹೋ, ಆಪ್ ಕಿತನಾ ಚಾಹಿಯೇ ನಾ ಪರ್ಚೆ ಮೇ ಲಿಖ್ ಕೆ ದೋ. ನಿಮ್ಗೆ ಎಷ್ಟು ಬೇಕಂತಿರಲ್ಲ ಪೇಪರ್ನ್ಯಾಗ ಬರೆದು ಕೊಡ್ರಿ, ನಿಮ್ಗೆ ಎಷ್ಟು ಬೇಕು ಹೇಳ್ರಿ ಪೇಪರ್ನ್ಯಾಗ ಬರ್ಕೊ. ಆ ಪೇಪರ್ನ್ಯಾಗ ಬರ್ಕೋತಿದ್ರಂತ, ಬರ್ಕೊಂಡು ಏನ್ ಮಾಡ್ಕೋತಿದ್ರಂತ ತಮ್ಮ ಬುಕ್ನ್ಯಾಗ ಸಪ್ರೇಟ್ ಬರ್ಕೋತಿದ್ರಂತ. ಯಾಕಂದ್ರೆ ಒಂದು ಪೈಸೆ ಹೆಚ್ಚು ಕಮ್ಮಿ ಆಗ್ಬಾರ್ದಲ್ರಿ, ಈ ಕಡೆದು ಈ ಕಡೆ, ಈ ಕಡೆದು ಈ ಕಡೆ, ಹ್ಮ್ ಹ್ಮ್ ಪೇಪರ್ನ್ಯಾಗ ಚಂದಾಗಿ ಬರ್ಕೊಂಡು ಒಂದ್ ರೂಪಾಯಿನೂ ಬಾಬಂದ್ ಹಾಳಾಗಿರ್ಬಾರ್ದು. ಬರ್ಕೊಂಡು ಏನ್ ಮಾಡಿದ್ರಂತ ಆಮೇಲೆ ಅವ್ರು ಹೋದ್ರಂತ. ಹೋದ್ಮೇಲೆ ಅವ್ರು ಏನ್ ಮಾಡಕತ್ರ, ಒಂದು ಪಾಕೆಟ್ ತಗೊಂಡ್ರತ್ತ. ಅವ್ರಿಗೆ ಎಷ್ಟು ದುಡ್ಡು ಕೇಳಿದ್ರು ನೋಡ್ರಿ, ಆ ಪಾಕೆಟ್ನಾಗ ಎಲ್ಲ ಇಡಾಕತ್ರತ್ತ. ಅವ್ರ ಬಾಜು ಕೂತ ಬ್ರಾಹ್ಮಿಣಿ ಅವ್ರು ಏನನ್ನತ್ತ, ಜ್ಯೂಸ್ ತ ಜ್ಯೂಸ್ ಇಟ್ಟಿರತ್ತ, ತಣ್ಣಗಾಕೈತಿ ದಾದಿ ಆಮೇಲೆ ಮಾಡೋರತ್ತ, ಪಾಕೆಟ್ನಾಗ ಆಮೇಲೆ ಹಾಕೋರತ್ತ, ಈಗ ಬಿಡ್ರಿ ಅಂತ. ಇಲ್ಲತ್ರ ಪಟ್ನ ಮೊದಲು ಏನ್ ಮಾಡಿದ್ರ ಪಾಕೆಟ್ನಾಗ ಹಾಕಿದ್ರು. ದಾದಿ ಕುಡೀರಿ ಜ್ಯೂಸ ಕುಡೀರಿ ಮೊದಲ, ಇಲ್ಲ ಇಲ್ಲ ಮೊದಲ ಪಾಕೆಟ್ನಾಗ ಹಾಕ್ತಿರತ್ತೆ. ಮೊದಲು ಪಾಕೆಟ್ನಾಗ ಹಾಕಿ ಆಮೇಲೆ ಹೊಂಟ್ರತ್ತ, ಒಬ್ರು ಹೊಂಟ್ರತ್ತ ತಾ ಪ್ಯಾಕೆಟ್ ಇಟ್ಕೊಂಡು. ಅವ್ರಿಗೆ ಅನಿಸ್ತಂತ ಎಲ್ಲೋ ಕೆಲ್ಸ ಚಲೋ ಕೆಲ್ಸಕ್ಕೆ ಎಲ್ಲೋ ಬೇರೆ ಕೆಲ್ಸಕ್ಕೆ ಆಫೀಸ್ ಕೆಲ್ಸಕ್ಕೆ ಹೊಂಟ್ರ ತಿಳ್ಕೊಂಡು, ದಾದಿ ನಿಮ್ಮ ಕೈ ಹಿಡ್ಕೊಲೇನ ಅಂತ ಕೇಳತ್ತ. मेरा हाथ नहीं पकड़ना, मेरा हाथ मैं तुझको दूं तो बाबा का हाथ छूट जाएगा, मैं बाबा का हाथ ही पकड़ कर चलूंगी ಅಂತಿದ್ರಂತೆ. ನಾನ್ ನಿನ್ ಕೈ ಹಿಡ್ಕೊಂಡೆ ಅಂದ್ರೆ ಬಾಬನ್ ಕೈ ಬಿಡ್ತೈತಿ, ನನಗೆ ನಿನ್ ಕೈ ಬೇಡ, ನಾ ಬಾಬನ್ ಕೈ ಹಿಡ್ಕೊಂಡು ಹೋಗ್ತೀನಿ ಅಂತ ಹೇಳಿ ಬಾಬನ್ ಕೈ ಹಿಡ್ಕೊಂಡು ಎಲ್ಲಿ ಹೋದ್ರಂದ್ರೆ ಅಡಿಗೆ ಮನೆಗೆ ಹೋದ್ರಂತ. ಅವ್ರ ಅನ್ನೋರ ಅಡಿಗೆ ಮನೆ ಕೆಲಸ ಮಾಡ್ತಿದ್ರಂತ. ಅಲ್ಲಿ ಹೋದ್ರಂತ. ಹೋದ್ಕೂಡಲೇ ಅವ್ರ ಏನ್ ಪಾಕೆಟ್ ತಂದಿದ್ರಲ್ರಿ ದುಡ್ಡಿದ್ದ, ಅದನ್ನ ಕೊಟ್ಬಿಟ್ರಂತ ಅವ್ರಿಗೆ. ಕೊಟ್ಟು ಹೇಳಿದ್ರ, ದಾದಿ ನೀವ್ಯಾಕೆ ಇಲ್ಲಿ ಬಂದ್ರಿ? ಇಲ್ಲ, ನೀ ದುಡ್ಡು ಕೇಳಿದೆ ಅದಕ್ಕೆ ಕೊಡಕ್ ಬನ್ನಿ, ನೀ ಊರಿಗೆ ಹೋಗ್ಬೇಕು ಅನ್ನಕತ್ತಿದ್ದಿಲ್ಲ, ನಿನಗೆ ಮಮ್ಮಿದ ಆರಾಮಿಲ್ಲ ಅನ್ನತ್ತಿಲ್ಲ, ಅದಕ್ಕೆ ನಿಂಗೆ ಬೇಕಾಗೈತಲ್ಲ, ಅದಕ್ಕೆ ನೀ ತಗೋ ಅಂತ ಹೇಳಿ ಅದಕ್ಕೆ ಇಸ್ಕೊಂಡ್ರತ್ತ. ಅವ್ರು ಎಷ್ಟು ಖುಷಿ ಆಗ್ಬಿಡ್ಕತ್ತ, ಎಲ್ಲರೂ ಒಟ್ಟು ಖುಷಿ ಆಗ್ಬಿಡ್ಕತ್ತ. ದಾದಿ ನಾನೇ ಬರ್ತೀನಿ, ನೀವ್ಯಾಕೆ ಬರಕ್ ಹೋಗಿದ್ರಿ ಅಡ್ಗೆ ಮನೆಗೆ ಅಂತ ಹೇಳಿದ್ರೆ, ಇಲ್ಲ ನೀ ಪರಿವಾರದವ್ರದಿ, ನೀ ಕೇಳಿದಿ, ನಿಂಗೆ ಜರೂರತ್ ಐತಿ, ಅದಕ್ಕೆ ಬಂದಿ. ಹಿಂಗೆ ದಾದಿ ಏನೈತ್ರಿ ನಿರ್ಮಾಣ. ಮತ್ತು ದಾದಿ ಇಷ್ಟು ಇದ್ರಂದ್ರೆ ಮೊದ್ಲಿನವ್ರದ್ದು ಅದ ವಿಶೇಷತೆ ರೀ. ಅವ್ರ ಭಯ ಬರೇ ಬಾಬಾ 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 ಬಾಬಾ. ಈಗ ಬರೇ ನಮ್ಮ ಬಾಯಾಗ ನಾ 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 ಇದ ವ್ಯತ್ಯಾಸ ರೀ, ಇದ ವ್ಯತ್ಯಾಸ ನಮಗ ಅವರಿಗೆ. ಅವ್ರು ಬರ್ತ ಬರೇ ಬಾಬಾ, ಕೂತ್ರೋ ಬಾಬಾ, ನಿಂತ್ರೋ ಬಾಬಾ. ಅವ್ರ ಎಷ್ಟು ನಿರಹಂಕಾರಿ ಇದ್ರಂದ್ರ ಅಕ್ಕಾರ ಒಂದ್ಸಲ ಭರತ್ ಭೂಷಣ್ ಬಾಯ್ ಅವರು ಪಂಜಾಬದ ಹೆಡ್ ಇರ್ತಾರೆ. ಅವ್ರ ಹೆಡ್ ಅಂದ್ರೆ ಹೆಡ್ ಅಂದ್ರೆ ಅವರು ಒಂದು ವರಿಷ್ಠ ಸಹೋದರ ಅನ್ನೋರು, ಆದಿರತ್ನ. ನಮ್ಮ ಈ ದಾದಿನೂ ಆದಿರತ್ನ ರೀ. ಬ್ರಹ್ಮ ಬಾಬಾ ಯಾವಾಗ ಬಂದಿದ್ರಲ್ರಿ ಹತ್ತೊಂಬತ್ ನೂರ ಮೂವತ್ತಾರಲ್ಲಿ, ಅವಾಗ ಎಂಟು ವರ್ಷ ಅವ್ರು ಏನಂದ್ರಂದ್ರ ಯಾವಾಗ ಜಾನಕಿ ದಾದಿ ಶರೀರ ಬಿಟ್ರು, ಇವ್ರನ್ನ ಏನ್ ಮಾಡಿದ್ರ ಅಂದ್ರೆ ಅಡಿಷನಲ್ ಚೀಫ್ ಮಾಡಿದ್ರು Brahmakumaris. ಅವ್ರು ಭರತ್ ಭೂಷಣ್ ಬಾಯಿ ಅವ್ರ ಅಲ್ಲಿ ಕೂತಿದ್ರಂತ, ಇದರ ಮೇರಾ ಬಾಯಿ ಆಯ ಇದರ ಅಂತ ಹೇಳಿ ಬಾಜುಕ್ ಅವ್ರ ಕೈ ಹಿಡ್ಕೊಂಡು ಇಲ್ಲಿ ಬಾಜು ಕುಣ್ಸ್ಕೊಂಡು ಕೈ ಕೈ ಹಿಡ್ಕೊಂಡ್ರಂತ, ಕ್ಯಾ ದಾದಿ आपको नशा होना चाहिए ना कि आप एडिशनल चीफ बन गई हो ಅಂತಂದ್ರಂತ್ರಿ. ನಿಮ್ ನಶೆ ಏರಿರ್ಬೇಕಲ್ಲ, ನೀವು ಅಡಿಷನಲ್ ಚೀಫ್ ಆಗಿರ್ರಿ ಅಂತ ಹೇಳಿ. ಅವಾಗ ದಾದಿ ಅಂದ್ರಂತ, ಅಡಿಷನಲ್ ಚೀಫ್ ಕ್ಯಾ ಹೋತಿ? ಅವ್ರಿಗೆ ಅಡಿಷನಲ್ ಚೀಫ್ ಅಂದ್ರೆ ಏನಂತ ಗೊತ್ತಿಲ್ರಿ ಅವ್ರಿಗೆ, ಗೊತ್ತಿಲ್ಲ. ದಾದಿ ದಾದಿ ಪೂರಾ ಎಲ್ಲ ನಿಮ್ಮ ಕೈಯಾಗ ಐತೆ ಅಂದ್ರೆ ನನಗೇನಿದು ಗೊತ್ತಿಲ್ಲ, ಮುಜೆ ಇತನಾ ಪತಾ ಹೈ ಕಿ ಮೈ ಬ್ರಹ್ಮಾ ಕುಮಾರಿ ಹೂಂ, ಯಹಿ ಮೇರಿ ಐಡೆಂಟಿಟಿ ಹೈ. ನನಗೇನು ಐಡೆಂಟಿಟಿ ಗೊತ್ತಿಲ್ಲ, ನನಗೆ ಇಷ್ಟ ಐಡೆಂಟಿಟಿ ಗೊತ್ತೈತಿ, ನಾ ಬ್ರಹ್ಮ ಕುಲಭೂಷಣ ಶಿವ ಶಿವವಂಶಿ, ನಾ ಬ್ರಹ್ಮ ಕುಮಾರಿ, ಅದೇ ನನಗೆ ಇದ ಐಡೆಂಟಿಟಿ, ಇದು ಬಿಟ್ಟು ನನಗೇನು ಐಡೆಂಟಿಟಿ ಏನೂ ಗೊತ್ತಿಲ್ಲ ಅಂತಂದ್ರೆ ದಾದಿ ಇಷ್ಟು ನಿರಹಂಕಾರಿ. ಮತ್ತು ದಾದಿ ಒಂದ್ಸಲ ಚೆನ್ನೈನಾಗ ಪ್ರೋಗ್ರಾಮ್ ಇರ್ತೈತ್ರಿ, ಅವರೆಲ್ಲರೂ ಹೋಗಿದ್ರಂತ್ರಿ. ಹೋದಾಗ ದೊಡ್ಡ ಪ್ರೋಗ್ರಾಮ್ ವಿಶಾಖಪಟ್ಟಣ ಅಲ್ಲಿ ಇಲ್ಲಿ ಎಲ್ಲ ಪ್ರೋಗ್ರಾಮ್ಗಳು ಇದ್ದಾಗ ದಾದಿಗೆ ಹೋಗಬೇಕಾದ್ರೆ ಸೌಗಾತುಗಳು ಭಾಳ ಸಿಕ್ಕು ಅಂತ್ರಕ್ಕ. ಭಾಳ ಅವರು ಕೊಡ್ತಾರು, ಇವರು ಕೊಡ್ತಾರು, ಅವರು ಕೊಡ್ತಾರು, ಇವರು ಕೊಡ್ತಾರೆ, ಬ್ಯಾಗ್ ಬ್ಯಾಗ್ ಭಾಳ ಆತ. ಅವ್ರ ಜೊತೆ ಇರುವಂಥ ಕ ಬ್ರಾಹ್ಮಿಣಿ ಕವಿತಾ ಬೆಂಜಿ ಏನು ಹೇಳಿದ್ರಂತ, ಲಗೇಜ್ ಭಾಳ ಆಗ್ಯಾವು, ಸ್ವಲ್ಪ ತಕೊಂಬಿಡ್ರಿ, ಬಾಬನ್ ಸೇವಾಗ ಯೂಸ್ ಮಾಡಿಬಿಡ್ರಿ, ಅಲ್ಲಿ ಒಯ್ದ್ರು ಮಧುಬನ್ಗ, ಇಲ್ಲಿ ಹೋದ್ರೂ ಬ್ರಾ ಬಾಬನ ಮನೆಗೆ ಇಲ್ಲೇ ಯೂಸ್ ಮಾಡ್ರಿ ಅಂತ. ಅವಾಗ ಅವ್ರ ಅಂದ್ರ ಅಕ್ಕಂದಿರ ಏನಂದ್ರ, ಇಲ್ಲ ಇದ ಬಾಬಾಗ್ ಸೌಗಾತ್ ಸಿಕ್ಕೈತಿ, ಅಕ್ಕೋರಿಗೆ ದಾದಿಗೆ ಸಿಕ್ಕೈತಿ, ಇದನ್ನ ನೀವು ಒಯ್ಯಬೇಕಂತ ಹೇಳಿದ್ರಂತ. ಇಲ್ಲ, ಯಾಕಂದ್ರೆ ಏರೋಪ್ಲೇನ್ನಾಗ ಫ್ಲೈಟ್ನಾಗ ಏನಾಕೈತ್ರಿ, ಲಗೇಜ್ ಭಾಳ ಆತಂದ್ರೆ ಇಳಿಸ್ಬಿಡ್ತಾರೆ. ಇಷ್ಟ ಕೆ ಜಿ ಇರ್ತೈತ್ರಿ, consist ಇರ್ತೈತ್ರಿ, ಇಷ್ಟ ಸಾಕು ಇಷ್ಟ ತಗೋಬೇಕಂತ ಇರ್ತೈತಿ.
Limit limit limit.
ಒಯ್ತಾರ, ಒಯ್ದು ಕೂಡ ಲಗೇಜನ್ನ ವೇಟ್ ವೇಯಿಂಗ್ ಮಷಿನ್ನಾಗ ಚೆಕ್ ಮಾಡ್ಬೇಕಾದ್ರೆ ಹೆಚ್ಚು ಬರ್ತೈತಿ, ನೀವು ತೆಗಿಬೇಕು ಅಂತ ಹೇಳ್ತಾರೆ. ತೆಗೆದಿರ್ತಾರೆ. ತೆಗೆದು ಆದ್ಮೇಲೆ ನೀವು ಹದಿನಾರು ಸಾವಿರ ರೂಪಾಯಿ ಪೇ ಮಾಡ್ರಿ, ನಿಮ್ಮ ಲಗೇಜ್ ಏರಿಸ್ತೀವಿ ಪ್ಲೇನ್ಯಾಗ ಅಂತ ಅಂತಾರೆ. ಅವ್ರ ಅಂತಾರ, ಅವ್ರ ಜೊತೆ ಇರುವಂತ ಕವಿತಾ ಬೆಂಚಿ ಏನ ಹೇಳ್ತಾರ ಅಂತ, ಕಟ್ಟಿಮನಿ ಕೋರ ಸ್ವಲ್ಪ ಎದ್ದು ಹೇಳ್ರಿ. ಹಾ ಕಟ್ಟಿ ಸಾರಿ ಕವಿತಾ ಬೆಂಚಿ ಏನ್ ಹೇಳ್ತಾರ ಅಂದ್ರ, ಆ, ಇದು ಇದು ಬಾಬಾನ ಹೆಂಗೈತಿ, ಇಲ್ಲಿ ಒಂದ್ ರೂಪಾಯಿ ನಾವು ವೇಸ್ಟ್ ಮಾಡಂಗಿಲ್ಲ, ಇದು ಹದಿನಾರು ಸಾವಿರ ರೂಪಾಯಿ ಕೊಟ್ಟು ನಾ ಏನು ಒಯ್ಯೋದು ಅವಶ್ಯಕತೆ ಇಲ್ಲ, ನಮ್ಮವ್ರು ಬರ್ತಾರು, ಅವ್ರು ಹದಿನಾ ಅದನ್ನ ಬ್ಯಾಗ್ ಒಯ್ತಾರೆ. ಅವ್ ಮತ್ತೇನಂತ ಹತ್ತು ಸಾವಿರ ರೂಪಾಯಿ ಕೊಡ್ರಿ, ನಿಮ್ಗೆ ಹೆಂಗ್ರ ಮಾಡಿ ಕನ್ಸಿಸ್ ಏನ್ರಿ ನಿಮ್ಗೆ ಕಡಿಮೆ ಮಾಡ್ಕೊಡ್ತೀನಿ ಇಟ್ಕೋರಿ ಅಂತ. ಬ್ಯಾಡ್ರಿ ಅಂತ ಹೇಳ್ತಾರೆ, ಇಟ್ಕೋತಾರು. ಆಮೇಲೆ ಹಿಂಗ ಮುಂದೆ ಹೋಗ್ತಿರ್ತಾರು. ಒಂದ್ ಏನ್ ಅನೌನ್ಸ್ಮೆಂಟ್ ಆಕೈತೆ ಅಂದ್ರೆ ಒಂದ್ ತಾಸು ಫ್ಲೈಟ್ ಲೇಟ್ ಆಗೈತಿ ಅಂತ ಹೇಳ್ತಾರೆ ಅಕ್ಕಾರ. ಅದಕ್ಕೆ ರಾಜ್ಪೂತ್ ಅಕ್ಕಾರ ಒಂದ್ ತಾಸು ಲೇಟ್ ಆಗೈತೆ ಅಂತ ಹೇಳ್ಕೊಳ್ಳಿ. ಆಮೇಲೆ ಏನ್ ಮಾಡ್ಬೇಕು ಮತ್ತಿನ್ನ ಮ್ಯಾನೇಜರ್ಗೆ ಫೋನ್ ಮಾಡಿ ಏನ್ ಮಾಡ್ತಾರಂದ್ರೆ ಆ ಕಡೆ ಹೋಗಿ ಒಂದು ದಾದಿಗೆ ಸ್ಪೆಷಲ್ ರೂಮನ್ನ ಏನ್ ಮಾಡ್ತಾರೆ ಬುಕ್ ಮಾಡ್ತಾರೆ. ಹೋಗಿ ಅಲ್ಲೇ ಫ್ಲೈಟ್ ಇದ್ರ ಏರೋಡ್ರಮ್ನಾಗ ಹೋಗಿ ಒಂದ್ ಕಡೆ ಕುಂಡಿರ್ತಾರೆ. ಹೋಗಿ ಕೂತ್ಕೊಳ್ಳಿ ದಾದಿ ಕೇಳ್ತಾರೆ, ಆ, ಇಲ್ಲಿ ಯಾರು ಇರ್ಬೇಕಲ್ಲ ಮತ್ತೆ ಸಂದೇಶ ಕೊಡೋನು ಅಂತ ಹೇಳಿ. ದಾದಿ ಕೇಳ್ತಾರೆ, ಕುಚ್ ಲೈ ಹೋ ಕೊಡ್ಬೇಕಲ್ಲ, ಮೊದ್ಲಿನವ್ರು ವಿಶೇಷ ಒಟ್ಟು ಕೊಡೋದು ಒಟ್ಟು ಕೊಡೋದು ಒಟ್ಟು ಕೊಡೋದು ಅವ್ರದ್ದು ಅದು ವಿಶೇಷತೆ ರೀ. ಕ್ಯಾ ಹೇ ದಾದಿ ಕೇಳಿದ್ರದು, ಏನೇನೈತಿ ನಿನ್ ಕಡೆ ಅಂತ. ದಾದಿ ಸೇಬ್ ಹೇ, ಕಿಚನ್ ಹೇ, ಇತನಾ ಬಸ್ ಇತನಾ ಟೋಲಿ ನೀ ಹೇ, ಟೋಲಿ ಬಿ ಹೇ ಇತನಾ, ಮತ್ತೇನೈತಿ ಹಿಂಗೆ ಒಟ್ಟು ಕೊಡಬೇಕು ಕೊಡಬೇಕು ಕೊಡ್ಬೇಕು, ಮತ್ತೇನೈತಿ ಹೇಳ ಮತ್ತೇನೈತಿ ಹೇಳ. ಅದನ್ನ ಇಟ್ಕೊಂಡ್ರತ ಮೂವತ್ತು ಜನ ಬಂದ್ರತ್ರಿ. ಅವ್ರು ಪೂರಾ ಇರ್ತಾರಲ್ರಿ ಅವ್ರ ಆಫೀಸರ್ಸ್ಗಳಲ್ಲೆಲ್ಲ, ಅವರೆಲ್ಲರೂ ಬಂದ್ರತ ದಾದಿ ದೃಷ್ಟಿ ತಗೊಂಡ್ರತ. ಅವ್ರ ಮೇನ್ ಹೆಡ್ ಯಾರು ಇರ್ತಾರಲ್ರಿ ಆಫೀಸರ್, ಅವ್ರು ಬಂದ ದಾದಿ ನೋಡಿ ಇಷ್ಟು ಫಿದಾ ಆಗ್ಬಿಟ್ರಲ್ಲ. ಅವ್ರ ಜ್ಞಾನ ಹೇಳಕತ್ರತ ದಾದಿ ಭಾಳ ಕಡಿಮೆ ಮಾತಾಡ್ತಾರೆ, ಜಗತ್ತಿನವ್ರ ಭಾಳ ಕಡಿಮೆ ಮಾತಾಡ್ತಾರೆ, ಆದ್ರೆ ದೃಷ್ಟಿ ಹೆಂಗಿತ್ತಂದ್ರ ಪವರ್ಫುಲ್ ಅಂದ್ರೆ ಪವರ್ಫುಲ್ ರೀ. ಅವಾಗ ದಾದಿ ಅಂದ್ರತ, ಅವ್ರ ಅಣ್ಣವ್ರ ಆಫೀಸರ್ ಮೇನ್ ಹೆಡ್ ಇರ್ತಾರಲ್ಲ ಅವ್ರ ಅಂದ್ರತೆ, ನಾ ಏನ್ರ ನಿಮ್ಗೆ ಸೇವಾ ಮಾಡ್ಲೇನ್ರಿ ಅಂತ ಕೇಳ್ತಾರ, ನಿಮ್ಗೆ ಏನ್ರ ಹೆಲ್ಪ್ ಮಾಡ್ಲೇನಂತ. ಅವಾಗ ಅವ್ರು ಹೇಳ್ತಾರೋ, ನಮ್ಗೇನೇನು ಹೆಲ್ಪ್ ಮಾಡೋದು ಬೇಡ, ದಾದಿ ಹೇಳ್ತಾರೆ ಹೆಲ್ಪ್ ಮಾಡೋದು ಬೇಡ, ನೀವು ಬಾಬಾನ್ ಮನೆಗೆ ಹೋಗ್ರಿ, ಬಾಬಾನ್ ಮನೆಗೆ ಹೋಗಿ ಸಂದೇಶ ಕೇಳ್ರಿ, ನಮಗೇನು ಹೆಲ್ಪ್ ಮಾಡೋದು ಬೇಡ ಅಂತ ಹೇಳ್ತಾರತ್ರಿ. ಇಲ್ಲ ಅವ್ರು ಹೇಳ್ತಾರೆ, ಇಲ್ಲ ನಾ ಏನ್ರ ಹೆಲ್ಪ್ ಮಾಡಬೇಕು, ನಿಮ್ಗೆ ಏನ್ರ ಹೆಲ್ಪ್ ಮಾಡಬೇಕು, ಏನು ನಮ್ಗೆ ಹೆಲ್ಪ್ ಮಾಡಿ ಬಾಬಾ ನೋಡ್ರಿ ಅವ್ರು ಬಾಯಿ ಬಿಚ್ಚಿ ಹೇಳಿಲ್ಲ ನಮ್ಗೆ ಹಿಂಗೆ ಬ್ಯಾಗ್ ಉಳ್ದೈತಿ, ಇಷ್ಟೆಲ್ಲ ಹೊರಗೆ ಬಂದವು, ಇಷ್ಟು ವಜನ್ ಆಗೈತಿ ಅಂತ ಏನೂ ಹೇಳಿಲ್ಲ. ಯಾರೋ ಕಡೆ ಅವ್ರು ಕೇಳ್ಕೊಂಡು ಹಿಂಗೈತ, ಏನೂ ಯೋಚನೆ ಮಾಡಬೇಡ್ರಿ, ನಾ ಫ್ಲೈಟಿಗೆ ಏರಿಸ್ತೀನಿ ಅಂತ ಎಲ್ಲ ಸಾಮಾನು ಫ್ಲೈಟಿಗೆ ಏರಿಸ್ಬಿಟ್ರತ್ರಿ. ಹಿಂಗೆ ದಾದಿ ಏನು ವಿಶೇಷತೆ ಭಾಳ ಐತಂತ. ಇಷ್ಟು ದಾದಿ ಒಂದು ದೃಷ್ಟಿಲಿ ಏನು ಮಾಡ್ಬೇಕು, ಕಮಾಲ್ ಮಾಡ್ಬೇಕು. ಮತ್ತು ದಾದಿ ಒಂದ್ಸಲ ಇದ್ರ ಹೀರಿಕಾಯಿ ಸಬ್ಜಿ ಮಾಡಿದ್ರಂತೆ ಬಾಬಾನ ಮನೆ ಮಧುಬನಾಗ. ಹೀರಿಕಾಯಿ ಸಬ್ಜಿ ಮಾಡಿದಾಗ ದಾದಿನೂ ಊಟ ಮಾಡಿದ್ರಂತ. ಊಟ ಮಾಡಿದ್ಮೇಲೆ ಆ್ಯಕ್ಚುಲಿ ಹೀರಿಕಾಯಿ ಏನೋ ಹೆಚ್ಚಬೇಕಾದ್ರೆ ಕಹಿ ಆಗಿರ್ತದೆ, ತಿಂದು ಬಿಡ್ತಾರೆ ದಾದಿ. ತಿಂದು ಬಿಟ್ಟು ಎಲ್ಲರೂ ಬಂದು ಹೇಳಿದೆ, ದಾದಿ ಹೀರಿಕಾಯಿ ತಿಂದ್ರ, ಹೀರಿಕಾಯಿ ತಿಂದ್ರ, ಹೀರಿಕಾಯಿ ತಿಂದ್ರ, ಆ ತಿಂದ್ರ ತಿಂದು ಈ ಜಟ್ಟಾಗೈತೆ ಅದು. ಅವಾಗ ದಾದಿ ಕೇಳ, ದಾದಿ ನಿನ್ ಕಹಿ ಹತ್ಲಿಲ್ಲ ಅಂತ ಕೇಳಿದ್ರಂತ. ಅವಾಗ ದಾದಿ ಅಂದ್ರಂತ, ಬಾಬಾ ಕೋ ಭೋಗ್ ಲಗಾ ಹೈ, ಬಾಬಾ ನೆ ಯೇ ನಹೀ ಬತಾಯಾ ಕಹಿ ಹುವಾ ಹೈ, ಬಾಬಾ ಭೋಗ್ ಹಚ್ಚೈತೆ, ಬಾಬಾ ತಿಂದ ಕರೆ, ಬಾಬಾ ಏನ್ ಅನ್ಲಿಲ್ಲಲ್ಲ ಕಹಿ ಆಗೈತೆ ಅಂತ, ಮತ್ತೆ ಬಾಬಾ ತಿಂದಾನಂದ್ರ ನಾ ತಿಂದೆ. ಹಿಂಗ ನೋಡ್ರಿ ಅವ್ರ ಎಷ್ಟು ಪ್ರೀತಿ ರೀ ಬಾಬಾನ್ ಮೇಲೆ.
ಬಾಬಾ ತಿಂದು ಮುಗಿಸೋಣ ಮುಗಿದು ಹೋತು, ಮತ್ತು ನಾನು ಅದನ್ನ ತಿನ್ಬೇಕು ಇಷ್ಟ್ರಿ. ಮತ್ತು ಒಂದ್ಸಲ ದಾದಿ ಬೇಕ್ರಿ ಟೈಮ್ನಾಗ ಯಾರ್ಯಾರು ಎಟ್ಟೆಟ್ಟು ಊಟ ಮಾಡ್ತೀರಂತ ಮೊದಲು ಬರ್ಸ್ಕೊತಿದ್ರಂತ್ರಿ. ಚಪಾತಿ ಎಲ್ಲರೂ ಎಷ್ಟು ತಿಂತೀರಿ ನೀವು, ಒಂದ ತಿಂತೀರಿ ಅಂದ್ರೆ ಇವತ್ತು ಪಲ್ಯ ರುಚಿ ಆಗೈತೆ ಅಂತ ನೀವು ದೀಡ್ ಚಪಾತಿ ನೀವು ಏನ್ರ ತಿಂದಿರ ಅಂದ್ರೆ ಬಾಬಾ ಅಂತಿದ್ದ ನಾಳೆಗೆ ರುಚಿ ಐತೆ ಅಂತಿದ್ರಂತ್ರಿ. ಅದಕ್ಕೆ ಮೊದಲು ಯಾಕಂದ್ರೆ ಆ ಸಮಯ ಮುನ್ನೂರು ಜನ ಇದ್ರಲ್ರಿ ಕರ, ಮುನ್ನೂರು ಜನ ಎಟ್ಟು ಅಡ್ಗೆ ಮಾಡಬೇಕು ಎಲ್ಲಾನು ಎನ್ನಿಶ್ ಮಾಡ್ಬೇಕು. ಅವಾಗೇನು ತುಂಬ ತುಂಬ ಇರ್ತಿರ್ಲಿಲ್ರಿ, ಮೊದಲು ಬರೇಶನೇ ಮಾಡ್ಬೇಕಾಕಿತ್ತು. ಅವಾಗ ದಾದಿ ನಾವು ಒಂದ ಚಪಾತಿ ತಿಂತೀನಿ ಅಂತ ಬರೆದು ಕೊಟ್ಟಿದ್ರಂತ್ರಿ. ಆಗಿಂದ ಹಿಡ್ಕೊಂಡು ಈಗಿನವರೆಗೂ ದಾದಿ ಸಾಯೋ ತನಕನೂ ದೀಡ್ ಚಪಾತಿ ತಿಂದಿರ್ಲಿಲ್ಲ. ಯಾಕಂದ್ರೆ ಅವಾಗ ಈ ಅವ್ರ ದಾದಿಗಳಂದ್ರೆ ವಿಶೇಷ ವಿಶೇಷ ಏನ್ರ ಮಾಡತ್ತಿರ್ತಾರಲ್ರಿ, ಒಳಗ ಮಾಡತ್ತಿರ್ತಾರಲ್ರಿ, ಹೊಸ ಹೊಸ ವೆರೈಟಿ ಐಟಮ್ಗಳು ಮಾಡ್ತಿರ್ತಾರೆ. ಇವ್ರು ಅನ್ನೋರಂತ ಈ ಸಬ್ಜಿ ಚಲೋ ಐತೆ ದಾದಿ, ಇನ್ನೊಂದು ರೊಟ್ಟಿ ತಿನ್. ಬೇಕ್ರಿ ಮೇ मैंने एक रोटी लिख कर दिया है, मैं उतनी खाऊंगी ಅನ್ನೋರತ್ರಿ. ಆ ಟೈಮ್ನಾಗ ನಾವು ಒಂದ ರೊಟ್ಟಿ ಬರೋದಿಟ್ಟಿದ್ವಿ, ನಾ ಒಂದ ರೊಟ್ಟಿ ತಿನ್ಲಿಕ್ಕೆ ಅವ್ರು ಮ ಅವ್ರ ಕಂ ಪ್ರೀತಿ ಇರ್ತೈತಲ್ರಿ ಬ್ರಾಹ್ಮಿಣಿ ಅಂದ ಮೇಲೆ ಅವ್ರು ಅನ್ನೋರಂತ, ಈ ದಾದಿ ಇದು ಸಣ್ಣ ರೊಟ್ಟಿ ಆಗೈತಿ ಇವತ್ತ, ಈಗ ಸ್ವಲ್ಪ ಬಿಸಿ ರೊಟ್ಟಿ ಮಾಡ್ಕೊಂಡ್ ಬರ್ತೀನಿ ಅಂದ್ರೆ, ನೀ ಸಣ್ಣರೆ ಮಾಡು ನೀ ದೊಡ್ಡದ್ರೆ ಮಾಡು, ನಾವು ಒಂದ ರೊಟ್ಟಿ ತಿಂತೀರಂತ ಬರ್ದು ಕೊಟ್ಟಿದ್ದೀನಿ, ನಾವು ಒಂದ ರೊಟ್ಟಿ ತಿನ್ಲಿಕ್ಕೆ. ನೋಡ್ರಿ ಎಷ್ಟು ಪಕ್ಕ ರೀ ದಾದಿ, ಎಷ್ಟು ಪಕ್ಕ ನೋಡ್ರಿ ದಾದಿ. ಅವ್ರದ್ದು ಸಿಂಧಿ ಮಂದಿ ಅಲ್ರಿ, ಸಿಂಧಿ ಮಂದಿ ವಿಶೇಷತೆ ಏನಂದ್ರಿ, ಅವ್ರು ಮೂರ್ ಹೊತ್ತು ಪಾಪಡ್ ತಿಂತಾರೆ. ಹಪ್ಪಳ ಬೇಕರಿ ಕರೋರ್ಗೆ ಮುಂಜಾನೆ ಅಂದ್ಕೊಳ್ಳಿ ಹಪ್ಪಳ ಸುಡುದರಿ, ಮಧ್ಯಾಹ್ನ ಹಪ್ಪಳ ಸುಡುದು. ನಾವು ಒಮ್ಮೆ ಪುಣೆ ಹೋಗಿದ್ವಲ್ರಿ, ನೆನಪಿರ್ಬೇಕು ನಿಮ್ಗೆ, ಪುಣೆ ಹೋದ ಅವರು ನಾಷ್ಟಾಗ ಪಾಪಡ್ ಖಾಯಂಗೆ ಅಂದ್ರೆ ನಾವು ಅನ್ಕೊಳ್ಳಿ ಮುಂಜೆ ಮುಂಜಾನೆ ಪಾಪಡ್ ಅಂದ್ರ ಅವ್ರದ್ದು ಏನ್ರಿ ಜಗ ತಿಂತಾರ. ಅವ್ರು ಮುಂಜಾನೆ ಅಂದ್ಕೊಳ್ಳಿ ಏನ್ ತಿಂತಾರೆ ಅವರ ಪಾಪಡ್, ಅವ್ರ ನಾಷ್ಟಾ ಟೈಮಿಗೆ ಬೇಕರಿ, ಮಧ್ಯಾಹ್ನ ಪಾಪಡ ಬೇಕರಿ, ರಾತ್ರಿನೂ ಪಾಪಡ ಬೇಕರಿ. ಅವ್ರದ್ದು ಹೊಟ್ಟೆ ನೋಡಿರ್ಬೇಕು ನೀವು, ಇಶುದಾದಿದ ಕರ್ಕೊಂಡು ಹೋಗ್ತಿದ್ರಿ, ಹೊಟ್ಟೆ ಪೂರ ಉಬ್ಬಿತ್ರಿ. ಅವ್ರಿಗೆ ಎರಡು ಹರ್ನಿಯ ಇದ್ದು ರೀ, ಅದು ಗೊತ್ತಾಗಿರ್ಲಿಲ್ರಿ. ಇವ್ರು ಬ್ರಾಹ್ಮಣಿ ಏನ್ ಮಾಡಿದ್ರು, ಡಾಕ್ಟರ್ ತೋರ್ಸಿದ್ರು, ಯಾಕೋ ಹೊಟ್ಟೆ ಉಬ್ಬದಂಗ್ ಕಾಣತೈತಿ, ಏನಾಗೈತಿ ಕೇಳ್ಕೋರಿ ಅಂತ. ಅವಾಗ ಡಾಕ್ಟರ್ ಅಂದ್ರೆ ಅಂತ ಗ್ಯಾಸ್ ಆಗತೈತಿ, ಏನ್ರ ಅಂತದ್ ಐಟಮ್ ತಿಂತಾರೇನ ಅಂತ ಕೇಳ್ತಾರೆ. ದಾದಿ ಪಾಪಡ್ ಭಾಳ ಪ್ರೀತಿ, ಪಾಪಡ್ ಭಾಳ ತಿಂತಾರಂತ. ಅವಾಗ ಅಂತ ಪಾಪಡ್ ಕೋ ಛೋಡ್ನಾ ಪಡೇಗಾ ಅಂತ ಡಾಕ್ಟರ್ ಅಂತಾರಂತ್ರಿ, ಪಾಪಡ್ ತಿನ್ನೋದು ಬಿಡ್ಬೇಕಂತ. ಅವಾಗ ಅವ್ರ ಕ ಬ್ರಾಹ್ಮಣಿ ಅವ್ರು ನೋಡಕತ್ತ, ಯಾಕಂದ್ರೆ ದಾದಿಗದು ಮೂರ್ ಹೊತ್ತು ಬೇಕಾ, ಯಾಕಂದ್ರೆ ಸಿಂಧಿ ಮಂದಿ ತಿನ್ನತಾರ ರೀ, ಸಿಂಧಿ ಮಂದಿ ಅವ್ರಿಗೆ ಪಾಪಡ್ ಬೇಕಾರಿ. ನಮಗೆ ಹೆಂಗ್ ರೊಟ್ಟಿ ಬೇಕು ನೋಡ್ರಿ, ಚಪಾತಿ ಬೇಕು ನೋಡ್ರಿ, ಅವ್ರಿಗೆ ಹಂಗೆ ಪಾಪಡ್ ಬೇಕಾರಿ. ಆಗ ಹಿಂಗೆ ನೋಡಕತ್ತಂತ ಅವಾಗ ವೋ ತೋ ನೈ ಹೋಗ ಅಂತಂದ್ರ ಅವ್ರ ಬ್ರಾಹ್ಮಣ, ಅದಂತೂ ಆಗೋದಿಲ್ಲ ಅಂತ. ಅವಾಗ ಅವ್ರ ಅದ್ರತ್ತ ಕ್ಯೂ ನೈ ಹೋಗ, ಡಾಕ್ಟರ್ ನೆ ಬೋಲ್ ದಿಯಾ ಹೈ ಗ್ಯಾಸ್ ಹೋ ರಹಾ ಹೈ ತೋ ಮೈ ಛೋಡ್ ದೂಂಗಾ. ಅವತ್ತಿನಿಂದ ಸಾಯೋ ತನಕ ಒಂದ್ ಪಾಪಡ್ ಮುಟ್ಲಿಲ್ಲ ಅಂತ್ರಿ. ಇಷ್ಟು ಕರ್ಮೇಂದ್ರಿಗಳ ನಾಲ್ಗೆ ಮೇಲೆ ಕಂಟ್ರೋಲ್ ಒಮ್ಮೆ ಮನಸ್ಸು ಮಾಡ್ರ ಮುಗಿದ ಹೋತ್ರಿ. ಅದು ಮೊದ್ಲಿನವ್ರದ್ದು ವಿಶೇಷತೆ ನೋಡ್ರಿ. ನಾವು ಪ್ರತಿದಿನ ಮಾಡೇ ಮಾಡ್ತಿರ್ತೇವೆ, ಮಾಡೇ ಮಾಡ್ತಿರ್ತೇವೆ, ಮತ್ತೆ ಹೋಗೇ ಹೋಗ್ತಿರ್ತೇವೆ, ಮತ್ತೆ ಇನ್ನೊಂದು ವಾರ ಆದ್ಕೊಳ್ಳಿ ಮತ್ತೆ ಮಾಡ್ತೇವೆ, ಮತ್ತೆ ಬಿಡತ್ತೇವೆ. ಇದ ವಿಶೇಷತೆ ರೀ ಮೊದ್ಲಿನವ್ರದ್ದು. ಕರ್ಮೇಂದ್ರಿಗಳ ಮೇಲೆ ಅಷ್ಟು ಕಂಟ್ರೋಲ್ ರೀ. ಮತ್ತೆ ದಾದಿ ಏನಂದ್ರಿ, ಮಲ್ಕೋತಿದ್ರಲ್ರಿ ಇವ್ರು, ಮಲ್ಕೋತಿದ್ರಲ್ರಿ, ಹಿಂಗೆ ಮಲ್ಕೋತಿದ್ರಂದ್ರೆ ಒಂದ್ಸಲ ಇವ್ರು ಕವಿತಾ ಬೆಂಚ್ ಇವ್ರ ಹತ್ರ ಹೆಂಗೆ ಬಂದ್ರಂದ್ರೆ, ಒಂದ್ಸಲ ಪ್ರಕಾಶ್ ಮಣಿ ದಾದಿ ಹತ್ರ ಇರ್ತಿದ್ರಂತ ಇವ್ರು ಕವಿತಾ ಬೆಂಚಿ ಅವ್ರು ಬ್ರಾಹ್ಮಿಣಿ. ಅವರು ಒಂದ್ಸಲ ಹೋಗಿ ನೀ ಚೆಕ್ ಕೊಟ್ಟು ಬಾ ಇಶು ಬೆಂಚಿಗೆ ಅಂತ ಅಂದ್ರಂತ. ಹೋದ್ರಂತ, ಹೋದ ಕೂಡಲೇ ರೂಮ್ ಎಲ್ಲ ಗಮ್ ಏನ್ರಿ ಅಕ್ಕಾರ ಪೂರಾ ಸ್ಟ್ರಾಂಗ್ ಶಕ್ತಿಶಾಲಿ ವೈಬ್ರೇಷನ್, ಎಲ್ಲ ಕಡೆ ಶಕ್ತಿಶಾಲಿ ವೈಬ್ರೇಷನ್. ಇವ್ರು ಮಲ್ಕೊಂಡಾರತ್ರಿ, ಹೆಂಗೆ ಮಲ್ಕೊಂಡಾರ ಅಂದ್ರೆ ವಿಷ್ಣುಗತಿ ಮಲ್ಕೊಂಡಾರಕತಿ ಸಾಕ್ಷಾತ್ಕಾರ ಆತತ್ರಿ. ಮತ್ತು ಅವ್ರು ಮಲ್ಕೊಂಡಿದ್ರು ಬೆಡ್ ಒಂದಿಟು ಸರ್ದಾಡ್ತಿರ್ಲಿಲ್ಲ ನೋಡ್ರಿ. ನಮ್ದ್ರಿ ಚಾದರ್ ಒಂದ್ ಕಡೆ ಹೋಗಿರ್ತೈತ್ರಿ, ದಿಂಬು ಒಂದ್ ಕಡೆ ಹೋಗಿರ್ತೈತಿ, ಉಳ್ಯಾಡಂತ ಬೆಡ್ಶೀಟ್ ಒಂದ್ ಕಡೆ ಬಂದಿರ್ತೈತಿ. ಅಷ್ಟು ಕ್ಲೀನ್ ಅಂದ್ರೆ ಕ್ಲೀನ್ ಅಂತ ಬೆಡ್ನ್ಯಾಗ ಮಲ್ಕೊಂಡಿದ್ದವ್ರು ಎದ್ದವ್ರು ಇಲ್ಲ ಅತ್ರಿ. ದಾದಿ ಯಾವಾಗಲೂ ರಾತ್ರಿ ಹೊತ್ತು ಮಲ್ಕೋಬೇಕಾದ್ರೆ ಮುರಳಿ ಓದೇ ಮಲ್ಕೋತಿದ್ರಂತ, ಮುರಳಿ ಮುಖ್ಯ ಮುಖ್ಯ ಪಾಯಿಂಟ್ಸ್ ಅನ್ನ ಬರೀತಿದ್ರಂತ, ರಾತ್ರಿ ಹೊತ್ತು ಚಾರ್ಟ್ ಅನ್ನ ಬರೀತಿದ್ರ. ರಾತ್ರಿ ಪ್ರತಿ ದಿನಾನು ಅಮೃತ ವೇಳೆ ಮೂರಕ್ಕಿಂತ ಮುಂಚೆನೇ ದಾದಿ ಹೇಳ್ತಿದ್ರು. ಯಾಕಂದ್ರೆ ದಾದಿ ಶರೀರನೂ ಏನಿತ್ರಿ ಚೂರ್ಣ ಐತ್ರಿ ಅವ್ರದ್ದು. ಹಿಂಗ ನಮ್ಮ ದಾದಿ ಏನಿತ್ರಿ ಅಷ್ಟು ಏನಿದ್ರಿ ಅಂದಾರ ಎಕನಾಮಿ ಎಕನಾಮಿ ಎಕನಾಮಿ. ಇಂಥ ದಾದಿಯಿಂದ ನಾವು ಕಲಿಯುವಂಥದ್ದು ನೋಡ್ರಿ, ಎಷ್ಟು ವಿಶೇಷತೆ ಅದಾವ್ರಿ ನಮ್ಮ ದಾದಿಗಳದ್ದು ದಾದಾಗಳದ್ದು. ಕೇಳಿದ್ರಂತ ಕಡಿಮೆ ಅಂದ್ರು ಏನು ಅದನ್ನೇನು ಕೇಳಾಕ ಹೋಗ್ಬೇಡ್ರಿ. ಇದರಿಂದ ನಾವು ಕಲಿಯೋಣ್ರಿ. ಇದನ್ನ ಹೇಳಿ ನನಗೂ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನೀವು.